ಅಕ್ಟೋಬರ್ ಹನ್ನೊಂದು ಮತ್ತು ಹನ್ನೆರಡರಂದು ನಗರದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಜೆಸಿಐ ಭಾರತದ ವಲಯ ಇಪ್ಪತ್ನಾಲ್ಕರ ವಲಯ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೈದು ನಡೆಯಲಿದ್ದು, ರಾಜ್ಯದ ವಿವಿಧ ಭಾಗಗಳಿಂದ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಜೆಸಿಐನ ಸದಸ್ಯರು ಈ ಸಮ್ಮೇಳನದಲ್ಲಿ ಭಾಗವಹಿಸಲಿದ್ದಾರೆ. ಈ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿ ಜೆಸಿ ಗೌರೀಶ್ ಭಾರ್ಗವ್ ವಲಯ ಅಧ್ಯಕ್ಷ, ಇನ್ನು ಮುಖ್ಯ ಅತಿಥಿಗಳಾಗಿ ಮಂಜುನಾಥ್ ಭಂಡಾರಿ ಎಂಎಲ್ಸಿ, ಉದ್ಘಾಟನೆಯನ್ನ ಕೆಎಸ್ ಈಶ್ವರಪ್ಪ ಮಾಜಿ ಉಪಮುಖ್ಯಮಂತ್ರಿ, ಇನ್ನು ಮುಖ್ಯ ಅತಿಥಿಗಳಾಗಿ ಬಿವೈ ರಾಘವೇಂದ್ರ ಅವರು ಸಂಸದರು, ಇನ್ನು ಕೆ ಕಾಂತೇಶ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಾಗೂ ಮಹಾಬಲೇಶ್ವರ ಉದ್ಯಮಿ, ಇನ್ನು ಮುಖ್ಯ ಭಾಷಣಕಾರರಾಗಿ ಓಂ ಗಣೇಶ್ ಉಪ್ಪಂದ, ಇನ್ನು ಉಪೇಂದ್ರ ನಟ ಇವರು ಸಹ ಆಗಮಿಸುತ್ತಿದ್ದಾರೆ ಎಂದು ತಿಳಿಸಿದರು.
ನಾಳೆ ಮತ್ತು ನಾಡಿದ್ದು ನಡೆಯಲಿರುವ ವಲಯ ಹಾಗೂ
ಸಮ್ಮೇಳನ ಎರಡು ದಿನಗಳ ಕಾಲ ನಡೆಯುತ್ತೆ. ಮೊದಲನೇ ದಿನ ನಾವು ಹೇಗೆ ನಮ್ಮ ಸಂಘ ಸಂಸ್ಥೆಗಳಲ್ಲಿ G G B meeting, general body, A G M ನಡೆಯುತ್ತೆ, ಅದೇ ರೀತಿಯಲ್ಲಿ ಬೆಳಿಗ್ಗೆ ಆ ಒಂದು ಅಧ್ಯಕ್ಷರುಗಳು ಹಾಗೆ ಮತ್ತೆ ವಲಯ ಅಧ್ಯಕ್ಷ, ವಲಯ ಮಂಡಳಿ ಜೊತೆ ಚರ್ಚೆ ಇರುತ್ತೆ. ಸಂಜೆ ನಾಲ್ಕು ಗಂಟೆಗೆ ಗೋಪಿ ಸರ್ಕಲ್ನಿಂದ ಈ ವರ್ಷದ ವಲಯ ಸಮ್ಮೇಳನ ನಮ್ಮ J C I Shivamogga metro ಅನ್ನೋ ಘಟಕದಿಂದ ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಅದರ ಹೆಸರನ್ನ ವಿಜಯ ಪಥ ಅಂತ ಹೆಸರಿಟ್ಟಿದ್ದೀವಿ. ಈ ಒಂದು ವಿಜಯ ಪಥ ಕಾರ್ಯಕ್ರಮದಲ್ಲಿ ನಾಳೆ ಸಂಜೆ ನಾಲ್ಕು ಗಂಟೆಗೆ ಗೋಪಿ ಸರ್ಕಲ್ನಿಂದ ವಲಯಾಧ್ಯಕ್ಷರಾದಂತಹ ಈ ವರ್ಷ ನಮ್ಮ ವಲಯ ಇಪ್ಪತ್ನಾಲ್ಕನ್ನ ಅತ್ಯುತ್ತಮವಾಗಿ ಮುನ್ನಡೆಸಿದಂತಹ J C I senator C A Gourish Bhargav ಅವರ ಒಂದು ಮೆರವಣಿಗೆ ಇರುತ್ತೆ. ಗೋಪಿ ಸರ್ಕಲ್ನಿಂದ ನಮ್ಮ ವೆನ್ಯೂ, ಅದು ಒಕ್ಕಲಿಗರ ನೂತನವಾಗಿ ನಿರ್ಮಾಣ ಆಗ್ತಾ ಇರುವಂತಹ ಒಕ್ಕಲಿಗರ ಸಮುದಾಯ ಭವನ ಅಲ್ಲಿರುತ್ತೆ. ಅದಾದ ನಂತರ ಐದೂವರೆ ಗಂಟೆಗೆ ಈ ವಲಯ ಸಮ್ಮೇಳನದ ಉದ್ಘಾಟನಾ ಕಾರ್ಯಕ್ರಮ ಇರುತ್ತೆ. ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀಯುತ ಮಾಜಿ ಉಪಮುಖ್ಯಮಂತ್ರಿಗಳಾದ ಕೆ ಎಸ್ ಈಶ್ವರಪ್ಪನವರು ಬರ್ತಾ ಇದ್ದಾರೆ. ಅವರು ಕೂಡ ಹಿಂದೆ ಜೆ ಸಿ ಆಗಿದ್ದಂಥವ್ರು. ಹಾಗೇನೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಮಂಜುನಾಥ್ ಭಂಡಾರಿ ಅವರು, ಎಂ ಎಲ್ ಸಿ ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಗೆಸ್ಟ್ ಆಫ್ ಆನರ್ಗಳಾಗಿ ಮಾನ್ಯ ಸಂಸದರಂತಹ ಬಿ ವೈ ರಾಘವೇಂದ್ರ ಸರ್, ಹಾಗೆ ಕೆ ಇ ಕಾಂತೇಶ್ ರವರು, ಹಾಗೆ Mahabaleshwar N S T business man ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಬಹಳ ಮುಖ್ಯವಾಗಿ ನಮ್ಮ ವಲಯ ಸಮ್ಮೇಳನದಲ್ಲಿ ಕೀನೋಟ್ ಸ್ಪೀಚ್ ಅಂತ ಇರುತ್ತೆ. ಸೊ ಪ್ರಮುಖ ಭಾಷಣಕಾರರಾಗಿ ಓಂ ಗಣೇಶ್ ಉಪ್ಪುಂದ ಅಂತ, ಅವರು ಆಕ್ಟರು, ರೈಟರು, ಮೆಜಿಷಿಯನ್ನು, ಫಿಲಮ್ ಮೇಕರ್ ಕೂಡ ಹೌದು, ತುಂಬಾ ಯೂಟ್ಯೂಬರ್ ಕೂಡ ಹೌದು, ತುಂಬಾ ಫೇಮಸ್ ಇರುವಂಥವ್ರು. ಅವರ ಪ್ರಮುಖ ಭಾಷಣಕಾರರಾಗಿ ಅವರು ಬರ್ತಾ ಇದ್ದಾರೆ. ಇವರೆಲ್ಲರ ಉಪಸ್ಥಿತಿಯಲ್ಲಿ ನಾಳೆ ಉದ್ಘಾಟನಾ ಸಮಾರಂಭ ಸಂಜೆ ನಡೆಯುತ್ತೆ. ನಾಡಿದ್ದು ವಲಯಾಧ್ಯಕ್ಷರ ವರದಿ ಹಾಗೇನೆ ನೂತನ ವಲಯ ಮಂಡಳಿಯ ಆಯ್ಕೆ ಪ್ರಕ್ರಿಯೆ ಇರುತ್ತೆ. ಎರಡು ದಿನಗಳ ಕಾಲ ಈ ಕಾರ್ಯಕ್ರಮಗಳು ನೂತನವಾಗಿ.
ಅಂತ ಹೇಳಿ ಹಾಗಾಗಿ.